ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಸೊ annabhagya ಯೋಜನೆಯ ಬಗ್ಗೆ ಮಾಹಿತಿ ಆಗಿರುತ್ತೆ. ತುಂಬಾ ಜನ ನನಗೆ annabhagya ಯೋಜನೆಯ ಮಾಹಿತಿ ಏನಾದರೂ ಇದ್ರೆ ತಿಳಿಸಿ, ಸೊ ಹಣ ಯಾವಾಗ ಬರುತ್ತೆ, ಆ ಬಾಕಿ ಹಣ ಯಾವಾಗ ಬರುತ್ತೆ, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ರೆ ಶೇರ್ ಮಾಡಿ ಅಂದ್ಬಿಟ್ಟು ತುಂಬಾ ಜನ ಕೇಳ್ತಾ ಇದ್ರು. ಅಂದ್ರೆ annabhagya ಯೋಜನೆಗೆ ಸಂಬಂಧಪಟ್ಟಂತೆ ಆಗಿರುತ್ತೆ. ಸರ್ಕಾರದ ಕಡೆಯಿಂದ annabhagya ಯೋಜನೆಗೆ ಸಂಬಂಧಪಟ್ಟಂತೆ annabhagya ಯೋಜನೆಯ ಬಾಕಿ ಉಳಿದಂತಹ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗುತ್ತೆ, ಇದರ ಬಗ್ಗೆ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಆ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂತ ಹೋಗ್ತೀನಿ. ಸೊ ನಿಮ್ಗೂ ಕೂಡ annabhagya ಯೋಜನೆಯ ಸಂಪೂರ್ಣ ಮಾಹಿತಿ ತಿಳಿಬೇಕು, ಹಣ ಯಾವಾಗ ಬರುತ್ತೆ ಅನ್ನೋದನ್ನು ನೀವು ತಿಳ್ಕೋಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಆ ತುಂಬಾ ಜನ ನನಗೆ annabhagya ಯೋಜನೆಯ ಬಗ್ಗೆನೇ ಮಾಹಿತಿ ಕೇಳ್ತಾ ಇದ್ರಿ. ಸೊ ಏನೇ ಒಂದು ವಿಡಿಯೋ ಬಿಟ್ಟರು ಕೂಡ annabhagya ಯೋಜನೆಯ ಬಗ್ಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು. ಆ ಏನಾದರೂ ಅಪ್ಡೇಟ್ ಗೊತ್ತಾಗಿದ್ರೆ ತಿಳಿಸಿ, ಏನಾದರೂ ನ್ಯೂಸ್ ಗೊತ್ತಾಗಿದ್ರೆ ತಿಳಿಸಿ ಅಂದ್ಬಿಟ್ಟು. ಸೊ ಇವಾಗ ಸರ್ಕಾರದ ಮುಖಾಂತರ annabhagya ಯೋಜನೆಯ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗತ್ತೆ ಅನ್ನುವಂತಹ ಮಾಹಿತಿ ಕೂಡ ಗೊತ್ತಾಗ್ತಾ ಇರುವಂತದ್ದು. annabhagya ಯೋಜನೆಯ ಮುಖಾಂತರ ಸರ್ಕಾರದ ಕಡೆಯಿಂದ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರ ವಿನಃ ಐದು ಕೆಜಿ ಅಕ್ಕಿ ಹಣನ ಕೊಟ್ಟಿಲ್ಲ. ಸೊ ನಾಲ್ಕು ತಿಂಗಳಾದ್ರೂ ಕೂಡ ಯಾರಿಗೂ ಐದು ಕೆಜಿ ಅಕ್ಕಿ ಹಣದ ಹಣ ಸಿಕ್ಕಿಲ್ಲ. ಸೊ ಐದು ಕೆಜಿ ಅಕ್ಕಿ ಹಣ ಸಿಕ್ಕಿಲ್ಲ. ಆ ತುಂಬಾ ಜನ ಕೂಡ ಅದನ್ನೇ ಕೇಳ್ತಾ ಇರುವಂತದ್ದು, ಸರ್ಕಾರಕ್ಕೆ ಪ್ರಶ್ನೆ ಮಾಡಿ ನಮ್ಗಿನ್ನೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು. ಈಗಾಗಲೇ ನೀವು ನೋಡ್ಬೋದು, ಶಕ್ತಿ ಯೋಜನೆಯ ಮುಖಾಂತರ ಬಸ್ ಕೂಡ ಬಂದ್ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಇವಾಗ ಏನಾದ್ರೂ ಸರ್ಕಾರ annabhagya ಯೋಜನೆಯ ಮುಖಾಂತರ ಅಕ್ಕಿ ಹಣ ನೀಡ್ಲಿಲ್ಲ ಅಂದ್ರೆ ಸೊ ಜನಗಳು ಕೂಡ ರೊಚ್ಚಿಗೆ ಹೇಳ್ತಾರೆ. ಯಾಕಂದ್ರೆ ಇಷ್ಟು ತಿಂಗಳು ಕೂಡ ಜನಗಳೆಲ್ಲರೂ ಕೂಡ ವೆಯ್ಟ್ ಮಾಡಿದೀವಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಯಾರು ಕೂಡ ವೆಯ್ಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಇವಾಗ ಶಕ್ತಿ ಯೋಜನೆಯ ಮುಖಾಂತರ ಈಗ ಸಾರಿಗೆ ನೌಕರರು ಕೂಡ ಬಂದ್ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಇವರು ಕೂಡ ಮುಂದೆ ಮಾಡ್ಬೋದು, ಹೇಳಕ್ಕಾಗಲ್ಲ. ಯಾಕಂದ್ರೆ ಇಷ್ಟು ತಿಂಗಳು ಕಾಯ್ದಿದ್ದಾರೆ. ಸೊ ಪೇಷನ್ಸ್ ಇಟ್ಕೊಂಡು ತುಂಬಾ ನಾಲ್ಕು ತಿಂಗಳು ಕಾಯ್ದಿದ್ದಾರೆ, ಆದ್ರೂ ಕೂಡ ಐದು ಕೆಜಿ ಅಕ್ಕಿ ಹಣ ಇಲ್ಲ. ಈಗ ಅಕ್ಕಿ ಹಣ ಕೊಡದೇ ಇದ್ರು ಪರವಾಗಿಲ್ಲ, ಆದ್ರೆ ಅಕ್ಕಿನಾದ್ರೂ ಕೊಡ್ಬೇಕು ಅಂತ ಎಲ್ಲರೂ ಕೂಡ ಕೇಳ್ತಾ ಇರುವಂತದ್ದು ಸರ್ಕಾರಕ್ಕೆ. ಆ ನೀವು ನಮ್ಗೆ ಏನು ಕೂಡ ಅಕ್ಕಿ ಹಣ ಕೊಡಬೇಡಿ, ದಯವಿಟ್ಟು ನಮ್ಗೆ ಅಕ್ಕಿನೇ ಕೊಡಿ. ಇವಾಗ ನೀವು ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ಬಿಟ್ಟು ತಾನೇ ಅಧಿಕಾರಕ್ಕೆ ಬಂದಿರೋವಂಥದ್ದು. ಸೊ ನಮ್ಗೆ ಅದೇ ರೀತಿಯಾಗಿ ಹತ್ತು ಕೆಜಿ ಅಕ್ಕಿನೇ ಕೊಟ್ಬಿಡಿ, ಯಾವುದೇ ರೀತಿಯಾಗಿ ನಮ್ಗೆ ಅಕ್ಕಿ ಹಣ ಬೇಡ ಅಂದ್ಬಿಟ್ಟು ತಿಳಿಸ್ತಾ ಇರುವಂತದ್ದು ಜನಸಾಮಾನ್ಯರು. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಏನು ಕೂಡ ಮಾಹಿತಿ ನೀಡಿಲ್ಲ. So C M Siddaramaiah sir ಅವರು ಕೂಡ ಆ ಕೆಲವೊಂದಷ್ಟು ತಿಂಗಳ ಹಿಂದೆ ಕೂಡ ತಿಳಿಸಿದ್ರು ಮಾಧ್ಯಮಗಳ ಮುಖಾಂತರ, annabhagya ಯೋಜನೆ ಕೂಡ ನಾವು ಆದಷ್ಟು ಬೇಗ ಹಣ ನೀಡ್ತೀವಿ ಅಂದ್ಬಿಟ್ಟು, annabhagya ಯೋಜನೆಯ ಪೆಂಡಿಂಗ್ ಹಣ ಇಟ್ಕೊಂಡಿದೀವಲ್ವಾ, ಸೊ ನೀಡ್ತೀವಿ ಅಂದ್ಬಿಟ್ಟು. ಈಗ ಸದ್ಯದಲ್ಲೂ ಕೂಡ ಕೆ ಎಚ್ ಮುನಿಯಪ್ಪ ಸರ್ ಅವರು ಕೂಡ ತಿಳಿಸಿರುವಂತದ್ದು ಏನ್ ಮಾಹಿತಿಯಪ್ಪ ಅಂತಂದ್ರೆ, ಸೊ annabhagya ಯೋಜನೆಗೆ ಸಂಬಂಧಪಟ್ಟಂತೆ ಅಕ್ಕಿ ಹಣ ಇನ್ನೂ ಕೂಡ ಬಾಕಿ ಇದೆ, ಕೆಲವೇ ದಿನಗಳಲ್ಲಿ ಬಿಡುಗಡೆ ಆಗುತ್ತೆ.
ಯಾವ ಕಾರಣಕ್ಕೆ ಬಿಡುಗಡೆ ಆಗಿಲ್ಲ ಅಂದ್ರೆ ಇವಾಗ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ, ನಕಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಕೂಡ ನಾವು ರದ್ದುಗೊಳಿಸ್ತೋ, ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ದೋ, ಇದರಿಂದ ನಮಗೆ ತುಂಬಾ ಸಮಸ್ಯೆ ಉಂಟಾಯ್ತು. ಈಗ ಈ ರೀತಿಯಾಗಿ ಮಾಡುವಂತಹ ಕೆಲಸಕ್ಕೂ ಕೂಡ ನಮಗೆ ಆಹಾರ ಇಲಾಖೆಯ ಅಧಿಕೃತ ವೆಬ್ಸೈಟೇ ಬೇಕಾಗತ್ತೆ. ಆದ್ರಿಂದಾಗಿ ನಾವು ಹಣನ ನೀಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ಕಾರಣ ಕೂಡ ಕೊಡ್ತಾ ಇದ್ದಾರೆ. ಸೊ ಈ ಕಾರಣ ನಿಜನಾ ಸುಳ್ಳು ಅಂದ್ಬಿಟ್ಟು ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾಕಂದ್ರೆ ಹಣ ಕೊಡೋ ಅಂಥದ್ದು ಡಿ ಬಿ ಟಿ ಮುಖಾಂತರ. ಸೊ ಇದಕ್ಕೂ ಅದಕ್ಕೂ ಏನು ಲಿಂಕೇ ಇಲ್ಲ. ಆದ್ರೂ ಕೂಡ ಸರ್ಕಾರದವರು ಏನು ಕೂಡ ತಲೆ ಕೆಡಿಸ್ಕೊಂಡಿಲ್ಲ ಅನ್ಸುತ್ತೆ. ಆದ್ರೂ ಕೂಡ ಅವರು ಹಣ ನೀಡ್ತಾನೆ ಇಲ್ಲ. ತುಂಬಾ ಜನಗಳು ಕೂಡ ವೇಟ್ ಮಾಡ್ತಾ ಇದ್ದಾರೆ, ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಯಾವಾಗ ಬರುತ್ತೆ, ಇವತ್ತು ಬರುತ್ತಾ ನಾಳೆ ಬರುತ್ತಾ ಅಂದ್ಬಿಟ್ಟು ತುಂಬಾ ಜನ ವೇಟ್ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾಗಿ ಖಚಿತವಾದಂತಹ ಮಾಹಿತಿ ಇಲ್ಲ. ಕೆ ಎಚ್ ಮುನಿಯಪ್ಪ ಸರ್ ಅವರೇನೋ ಆ ಡಿಸೆಂಬರ್ ತಿಂಗಳಲ್ಲೇ ಕೊಡ್ತೀವಿ ಅಕ್ಕಿ ಹಣ ಅನ್ನುವಂತಹ ಮಾಹಿತಿನೂ ಕೂಡ ತಿಳಿಸಿದ್ರು. ಆದ್ರೆ ಡಿಸೆಂಬರ್ ತಿಂಗಳು ಇನ್ನೇನು ಕೊನೆ ಆಗ್ತಾ ಇದೆ. ಆ ಈಗಲೂ ಕೂಡ ನಿಮ್ಗೆ ಯಾರಿಗೂ ಕೂಡ ಡಿಸೆಂಬರ್ ತಿಂಗಳಲ್ಲಿ ಹಣ ಬರೋದಿಲ್ಲ. ಯಾಕಂದ್ರೆ ಡಿಸೆಂಬರ್ ತಿಂಗಳೇ ಮುಗ್ದೋಗ್ತಾ ಇರುವಾಗ ಯಾವಾಗ ಹಣ ಸಿಗುತ್ತೆ ಹೇಳಿ ಫ್ರೆಂಡ್ಸ್? ಸೊ ಹಣ ಸಿಗೋದಿಲ್ಲ. ನಿಮ್ಗೆ ಯಾವಾಗ ಹಣ ಸಿಗುತ್ತೆ ಅಂತ ಅಂದ್ರೆ ಅನ್ನಭಾಗ್ಯ ಯೋಜನೆದು ಜನವರಿಗೆನೆ. ಇವಾಗ ಜನವರಿ ತಿಂಗಳಲ್ಲೇನೆ ನಿಮ್ಗೆ ಏನೇನು ಹಣ ಬರಬೇಕು, ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಅಥವಾ ಪಿಂಚಣಿ ಹಣ ಕೂಡ ಬರ್ತಾ ಇಲ್ಲ ಅಂದ್ಬಿಟ್ಟು ಕೆಲವೊಂದಷ್ಟು ಜನಗಳು ಕಮೆಂಟ್ ಮಾಡ್ತಾ ಇದ್ದೀರಾ, ನಮಗೆ ಪಿಂಚಣಿ ಹಣ ಕೂಡ ಬರ್ತಿಲ್ಲ ಅಂದ್ಬಿಟ್ಟು ಅಂಥವ್ರದ್ದು. ಸೊ ಈ ರೀತಿಯಾದಂತಹ ಹಣಗಳೆಲ್ಲ ಬರುವಂಥದ್ದು ನಿಮ್ಗೆ ಜನವರಿ ತಿಂಗಳಲ್ಲೇ ಆಗಿರುತ್ತೆ. ಈಗ ಸರ್ಕಾರ ಕೂಡ ನೀವು ನೋಡ್ಬೋದು, ಸರ್ಕಾರದಿಂದ ಕೂಡ ತುಂಬಾನೇ ಕಾರಣಗಳು ಸಿಗ್ತಾ ಇರುವಂತದ್ದು. ಸರ್ಕಾರ ಈಗ ನೀಡುವಂತಹ ಪರಿಸ್ಥಿತಿಲೂ ಕೂಡ ಇಲ್ಲ, ಯಾಕಂದ್ರೆ ತಿಂಗಳು ಕೂಡ ಎಂಡ್ ಆಗ್ತಾ ಇರುವಂತದ್ದು. ಸೊ ಹೊಸ ವರ್ಷಕ್ಕೆ ನೀಡ್ಬಿಡೋಣ, ಸೊ ಅವರಿಗೆ ಭರ್ಜರಿ ಗುಡ್ ನ್ಯೂಸ್ ಸಿಕ್ತಾಗೂ ಆಗುತ್ತೆ, ನಮಗೂ ಕೂಡ ಒಂದು ಹಣ ನೀಡಿದಾಗೂ ಆಗುತ್ತೆ ಅಂದ್ಬಿಟ್ಟು ಅವರು ಕೂಡ ಸುಮ್ಮನೆ ಇರೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಇಷ್ಟ ಅದ್ರ ಬಗ್ಗೆ ಏನು ಕೂಡ ಮಾಹಿತಿ ಇಲ್ಲ, ಏನು ಇಲ್ಲ ಅಂತಂದ್ರೆ ಸೊ ಜನವರಿಗೆ ಬರುತ್ತೆ ಅಂತ ನಾವು ಕನ್ಫರ್ಮ್ ಮಾಡ್ಕೋಬೇಕು. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಮತ್ತೆ ಸಿ ಟಿ ರವಿ ಈ ರೀತಿಯಾಗಿ ಕೂಡ ಕೆಲವೊಂದಷ್ಟು ವಿವಾದಗಳು ಉಂಟಾಗಿರೋದ್ರಿಂದ ಹಣ ನೀಡ್ಲಿಕ್ಕೂ ಕೂಡ ತುಂಬಾ ತಡ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈಗ ಸರ್ಕಾರಕ್ಕೆ ಅದೇ ಒಂದು ಮುಖ್ಯ ಕಾರಣ ಆಗಿರುತ್ತೆ. ಸೊ ಆದಷ್ಟು ಬೇಗ ಎಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಕೊಡ್ಲೇಬೇಕು, ಯಾಕಂದ್ರೆ ತುಂಬಾ ಜನ ವೇಟ್ ಮಾಡ್ತಾ ಇದ್ದಾರೆ ಪಾಪ. ಸೊ ಎಲ್ಲರೂ ಕೂಡ ಇವಾಗ ಅನ್ನಭಾಗ್ಯ ಯೋಜನೆಯ ನಾಲ್ಕು ತಿಂಗಳು ಅಕ್ಕಿ ಹಣ ತಗೋಬೇಕಾಗತ್ತೆ. ಇನ್ನೇನು ಈ ತಿಂಗಳು ಮುಗೀತು ಅಂದ್ರೆ ಐದು ತಿಂಗಳು ಆಗೋಗುತ್ತೆ. ಆ ಜನವರಿಯಿಂದ ನೋಡೋಣ ಎಷ್ಟು ತಿಂಗಳು ಅಕ್ಕಿ ಹಣ ಕೊಡ್ತಾರೆ, ಎರಡು ತಿಂಗಳದೇ ಕೊಡ್ತಾರ, ಮೂರು ತಿಂಗಳದೇ ಕೊಡ್ತಾರ. ಇನ್ನು ಕೆಲವೊಂದಷ್ಟು ಜನಗಳಿಗೆ ಎಷ್ಟೋ ಕಂತಿನ ಪೆಂಡಿಂಗ್ ಹಣ ಕೂಡ ಬರಬೇಕಾಗಿದೆ, ನೋಡ್ಬೇಕಾಗತ್ತೆ ಜನವರಿ ತಿಂಗಳಲ್ಲಿ ನಮ್ಗೆ ಎಷ್ಟು ಅಕ್ಕಿ ಹಣ ನೀಡ್ತಾರೆ ಅಂತ ಅಂದ್ಬಿಟ್ಟು. ಒಟ್ಟಾರೆ ಜನವರಿ ತಿಂಗಳಿಗೆ ಹಣ ನೀಡೋದಂತೂ ಪಕ್ಕ, ಯಾಕಂದ್ರೆ ಅವಾಗೂ ಕೂಡ ಹಣ ನೀಡ್ಲಿಲ್ಲ ಅಂದ್ರೆ ಸೊ ಜನಸಾಮಾನ್ಯರು ಕೂಡ ರೊಚ್ಚಿಗೆ ಹೇಳ್ತಾರೆ ಅಂದ್ಬಿಟ್ಟು ಸರ್ಕಾರಕ್ಕೂ ಕೂಡ ಗೊತ್ತು. ಪ್ರತಿ ಯೋಜನೆಯ ಮುಖಾಂತರ ಬಂದ್ ಮಾಡ್ತಾ ಇರೋದ್ರಿಂದ ಸೊ ಸರ್ಕಾರಕ್ಕೂ ಕೂಡ ಹೊರೆ ಇರುತ್ತೆ. ಅದರಿಂದಾಗಿ ಆದಷ್ಟು ಬೇಗ ನಾವು ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ನೀಡ್ಬಿಡ್ಬೇಕು ಅನ್ನುವಂತಹ ನಿರ್ಧಾರದಲ್ಲೂ ಕೂಡ ಇರ್ತಾರೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ನಿಮ್ಗೆ ಜನವರಿಗೆ ಹಣ ಸಿಗುವಂಥದ್ದು ಇದಂತೂ ಪಕ್ಕಾ ನ್ಯೂಸ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಡಿಸೆಂಬರ್ಗಂತೂ ನಿಮ್ಗೆ ನಿಜವಾಗ್ಲೂ ಸಿಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಯಾವ ದಿನದಲ್ಲಿ ಬರುತ್ತೆ ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.